ಈಗ ಒಂದಿಷ್ಟು ಫುಡ್ಗಳ ಬಗ್ಗೆ ನಾವು ನಮ್ಮ ಒಂದು ಅಡುಗೆಯಲ್ಲಿ ಏನು ಯೂಸ್ ಮಾಡ್ತೇವೆ ಎಲ್ರಿಗೂ ಗೊತ್ತಿದೆ. ಆದ್ರೆ ನಾವು ಯಾವ ತರ ಜಾಗ್ರತೆ ವಹಿಸಿದ್ರು ನಮ್ಗೆ ಏನಾದ್ರೂ ಒಂದು ನಮ್ಮ ಬಾಡಿಯಲ್ಲಿ, ನಮ್ಮ ದೇಹದಲ್ಲಿ ಟಾಕ್ಸಿನ್ಸ್ ಅನ್ನುವಂಥದ್ದು ಜಮೆ ಆಗ್ತಾ ಇರ್ತದೆ. ಅದು ನಮ್ಮ ದೇಹದ ಮೂಲೆ ಮೂಲೆಗಳಲ್ಲಿ ಇರುವಂತದ್ದು. ಅದನ್ನ ನಾವ್ ಯಾವ ತರ ಫ್ರೆಶ್ ಮಾಡುದು? ಸೊ ನಾವೊಂದು ತಿನ್ನಂತ ಏನಾದ್ರೂ ಫುಡ್ ಇಂದ ನಮ್ಗೆ ಏನಾದ್ರೂ ಪ್ರಾಬ್ಲಮ್ ಅಂದ್ರೆ ನಮ್ಮ ಮನೆಯವರು ಹೇಳ್ತಾರೆ, ನೀರ್ ಕುಡೀರಿ, ನೀರ್ ಕುಡಿದ್ರೆ ಸರಿ ಆಗ್ತದೆ. ನಿಜವಾಗ್ಲೂ ನೀರು ಮಾತ್ರ, ಬರೇ ನೀರು ಕುಡಿದ್ರೆ ಸರಿ ಆಗುತ್ತಾ? ಸೊ ಅದನ್ನ ನೋಡ್ಲಿಕ್ಕೋಸ್ಕರ ಈಗ ನನ್ನ ಹತ್ರ ಸ್ವಲ್ಪ ಅಕ್ಕಿ ಕಾಳಿದೆ ನೋಡಿ, ಇದನ್ನ ನಾನು ಒಂದು ಗ್ಲಾಸಿಗೆ ಹಾಕ್ತಾ ಇದ್ದೇನೆ. ಎಸ್, ಇವಾಗ ಇದನ್ನ ನಾನೀಗ ಒಂದು ಕಲುಷಿತ ಮಾಡ್ಬೇಕು. ನಮ್ಮ ಬಾಡಿಯಲ್ಲಿ ಯಾವ ತರ ಟಾಕ್ಸಿನ್ಸ್ ಇದೆ ಆ ತರ ನಾನು ಈ ಒಂದು ಗ್ಲಾಸ್ ಅಲ್ಲಿ ಈಗ ಬೆಟಡಿನ ಹಾಕ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಮ್ಮ ಬಾಡಿಯಲ್ಲಿ ಫುಡ್ ಒಳಗೆ ಹೋಗಿ ಏನು ನಾವು ಆಹಾರ ತಿಂತೇವೆ ಅದು ಒಳಗೆ ಹೋದ ನಂತರ ಅದು ಯಾವ ತರ ಆಗ್ತದೆ ನೋಡಿ, ಈ ತರ ಆಗಿರ್ತದೆ, ಅದು ಫುಲ್ ಕಲುಷಿತ ಆಗಿರ್ತದೆ. ಓಕೆ, ಈಗ ಇದು ಬರೀ ನೀರ್ ಹಾಕಿದ್ರೆ ಈ ಒಂದು ನಮ್ಗೆ ಆಸಿಡಿಟಿ ಆಗುವಂತ ಸಮಸ್ಯೆ, ಗ್ಯಾಸ್ಟ್ರಿಕ್ ಆಗುವಂತದ್ದು, ಹೊಟ್ಟೆ ನೋವು ಬರುವಂತದ್ದು. ಆವಾಗ ನಾವೇನ್ ಮಾಡ್ತೇವೆ, ನೀರ್ ಕುಡಿತೇವೆ ಅಲ್ವಾ? ನೋಡಿ, ಒಂದು ಸಲ ನೀರ್ ಕುಡ್ದೆ, ನನ್ನ ಬಾಡಿ ಇರುವಂತ ಟಾಕ್ಸಿನ್ಸ್ ಫ್ಲಶ್ ಆಗ್ಲಿಲ್ಲ, ಮತ್ತೊಂದು ಬಾರಿ ನೀರ್ ಕುಡಿತೇನೆ. ಈಗ ಕ್ಲಿಯರ್ ಆಗ್ತದ ನೋಡುವ. ಮತ್ತೆ ಬೇಕಿದ್ರೆ ಸ್ಪೂನ್ ಅಲ್ಲೇ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಎಸ್, ಈಗ ಇಲ್ಲ, ಮತ್ತು ಕ್ಲಿಯರ್ ಆಗ್ಲಿಲ್ಲ. ಎರಡು ಬಾರಿ ನೀರು ಕುಡಿದ್ರೆ ಅದು ನಂದು ಏನು ನನ್ನ ಇದಿತ್ತು ಟಾಕ್ಸಿನ್ಸ್ ಇತ್ತು ನೋಡಿ, ಈಗ್ಲೂ ನಿಮ್ಗೆ ಕಾಣ್ತಾ ಇದೆ, ಅದೇ ತರ ಇದೆ, ಅದೇ ತರ ಇದೆ. ಇಲ್ಲಿ ನೋಡಿ ಕಲುಷಿತವಾದ ನೀರು ಕೂಡ ಇದೆ. ಈಗ ನಮ್ಮ ಒಂದು ಗ್ರೀನ್ ಟೀ ಯಾವ ರೀತಿ ಕೆಲಸ ಮಾಡ್ತದೆ? ಅದ್ಭುತವಾದ ಒಂದು ಪವರ್ ಗ್ರೀನ್ ಟೀ, ಅದರ ಬಗ್ಗೆ ಹೇಳೋದೇ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೇಕು. ನೋಡಿ, ನಾನೇನ್ ಮಾಡಿದೆ, ನೀರಲ್ಲಿ ನಮ್ಮ ಒಂದು ಗ್ರೀನ್ ಟೀ ಬ್ಯಾಗ್ ಅನ್ನ ಡಿಪ್ ಮಾಡಿ ಈಗ ಈ ಒಂದು ಅಕ್ಕಿ ಜೊತೆ ಮಿಕ್ಸ್ ಮಾಡಿದ್ದೇನೆ. ಸೊ ಆಲ್ರೆಡಿ ಜಸ್ಟ್ ಒಂದು 30 ಸೆಕೆಂಡ್ಸ್ ಒಳಗಡೆ ರಿಸಲ್ಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಇವಾಗ ಎಕ್ಸಾಕ್ಟ್ ರಿಸಲ್ಟ್ ಗೊತ್ತಾಗ್ಬೇಕಾದ್ರೆ ನಾನು ಈ ಗ್ರೀನ್ ಟೀ ಗ್ಲಾಸ್ ಅಲ್ಲಿ ನನ್ನ ಒಂದು ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಅನ್ನ ರಿಮೂವ್ ಮಾಡ್ತಾ ಇದ್ದೇನೆ. ಎಸ್, ಇದು ನೋಡಿ ಯಾವ ರೀತಿ ನಮ್ಮ ಬಾಡಿಯಲ್ಲಿ ಇರುವಂತಹ ಒಂದು ಟಾಕ್ಸಿನ್ಸ್ ಫ್ಲಶ್ ಆಗಿ ವೆರಿ ಕ್ಲಿಯರ್ ಆಯ್ತು. ಸೊ ಅದ್ಭುತವಾದ ಒಂದು ಪ್ರಾಡಕ್ಟ್ ನಮ್ಮ ಗ್ರೀನ್ ಟೀ. ಸೊ ಈ ಒಂದು ಗ್ರೀನ್ ಟೀ ಏನೆಲ್ಲ ಕೆಲಸ ಮಾಡ್ತದೆ, ಒಂದು ಗ್ರೀನ್ ಟೀ ಬ್ಯಾಗ್ ಅಲ್ಲಿ ಎಷ್ಟು ಪವರ್ ಇದೆ ಅಂತ ಹೇಳಿದ್ರೆ, ಒಳ್ಳೆ ರೀತಿಯಲ್ಲಿ ನಮ್ಮ ಒಂದು ಇಮ್ಯುನಿಟಿ, ಇವಾಗ ನಮ್ಗೆ ಏನ್ ಬೇಕು, ರೋಗ ನಿರೋಧಕ ಶಕ್ತಿ ನಮ್ಮದು ಜಾಸ್ತಿ ಇದೆ, ಯಾವುದೇ ರೀತಿಯ ಕಾಯಿಲೆ ನಮ್ಗೆ ಬರುವುದಿಲ್ಲ, ಕರೆಕ್ಟ್ ಅಲ್ವಾ? ದಿನಕ್ಕೆ 2ರಿಂದ 3 ಬಾರಿ ನಾವು ಈ ಗ್ರೀನ್ ಟೀಯನ್ನ ಕುಡಿದ್ರೆ ನಮ್ಮ ಒಂದು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗ್ತದೆ. ಇದರಲ್ಲಿ ಕ್ಯಾನ್ಸರ್ ಸೆಲ್ಸ್ ಕೂಡ ಕ್ಲಿಯರ್ ಮಾಡುವಂತ ಕೆಪಾಸಿಟಿ ಇದೆ. ಫ್ಯಾಟ್ ಕಟ್ಟರ್, ಯಾರಿಗಾದ್ರೂ ಫ್ಯಾಟ್ ಬರ್ನ್ ಮಾಡ್ಬೇಕಾ, ನಿಮ್ಮ ವೆಯ್ಟ್ ರಿಡ್ಯೂಸ್ ಮಾಡ್ಬೇಕಾ, ಅವರು ಕೂಡ ಇದನ್ನ ಯೂಸ್ ಮಾಡ್ಬೋದು. ಹೆಲ್ತ್ ಒಳ್ಳೇದಿರ್ಬೇಕು, ನನ್ಗೆ ಯಾವುದೇ ರೀತಿಯ ಸಮಸ್ಯೆ ಬರಬಾರ್ದು, ಅವರು ಕೂಡ ಈ ಒಂದು ಗ್ರೀನ್ ಟೀಯನ್ನ ಯೂಸ್ ಮಾಡ್ಬೋದು. ಪವರ್ ಗ್ರೀನ್ ಟೀ ದಿನಕ್ಕೆ 2ರಿಂದ 3 ಬಾರಿ ಯೂಸ್ ಮಾಡಿ ಅದ್ಭುತವಾಗಿ ನಿಮ್ಮ ಹೆಲ್ತ್ ನ ನೀವು ಮೇಂಟೈನ್.